ಭಾರತ ಹದಿನೇಳು ವರ್ಷಗಳ ನಂತರ ಮತ್ತೊಮ್ಮೆ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿದೆ. ಎರಡು ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ ಗೆದ್ದ ನಂತರ ಹದಿಮೂರು ವರ್ಷಗಳಾದ ಮೇಲೆ ಭಾರತಕ್ಕೆ ಮತ್ತೊಂದು ವಿಶ್ವಕಪ್ ಬಂದಿದೆ. ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲಿ ಮತ್ತೊಂದು ಸುವರ್ಣ ದಿನ. ಬಲಿಷ್ಠ ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತದ ಹುಡುಗರು ಗೆದ್ದು ಬೀಗಿದ್ದಾರೆ. ಇಡೀ ವಿಶ್ವಕಪ್ನಲ್ಲಿ ಭಾರತ ಒಂದೇ ಒಂದು ಸೋಲನ್ನ ಕಂಡಿಲ್ಲ ಅನ್ನೋದು ಕೂಡ ಮುಖ್ಯ. ಭಾರತ ಇಡೀ ತಂಡವಾಗಿ ವಿಶ್ವಕಪ್ನಲ್ಲಿ ಆಟವಾಡಿದರೂ ಫೈನಲ್ ಪಂದ್ಯ ಗೆಲ್ಲಲು ಕಾರಣವಾದವರು ಈ ಏಳು ಆಟಗಾರರು: ವಿರಾಟ್ ಕೋಹ್ಲಿ, ಅಕ್ಷರ್ ಪಟೇಲ್, ಜಸ್ಪ್ರೀತ್ ಬೂಮ್ರಾ, ಅರ್ಷದೀಪ್ ಸಿಂಗ್, ಹಾರ್ದಿಕ್ ಪಾಂಡ್ಯ, ಸೂರ್ಯಕುಮಾರ್ ಯಾದವ್ ಮತ್ತು ಟೀಮ್ ಇಂಡಿಯಾ ಕ್ಯಾಪ್ಟನ್ ರೋಹಿತ್ ಶರ್ಮಾ. ಇಡೀ world cup ವಿರಾಟ್ ಕೋಹ್ಲಿ ಫಾರ್ಮ್ನಲ್ಲಿರಲಿಲ್ಲ. ಆದರೆ ಫೈನಲ್ನಲ್ಲಿ ಕೊಹ್ಲಿ ಚಾಂಪಿಯನ್ ಆಟವಾಡಿದ್ರು. ಎರಡು ಓವರ್ ಇಪ್ಪತ್ಮೂರು ರನ್ಗೆ ರೋಹಿತ್ ಶರ್ಮಾ ಮತ್ತು ರಿಷಬ್ ಪಂತ್ ಔಟ್ ಆದಾಗ ನೆಲಕಚ್ಚಿ ಆಟವಾಡಿದ್ರು ಕೊಹ್ಲಿ. ಮೊದಲ ಓವರ್ನಲ್ಲಿ ಎರಡು ಫೋರ್ ಹೊಡೆದಿದ್ದ ಕೊಹ್ಲಿ ಐವತ್ತು ರನ್ ಮುಗಿಯುವವರೆಗೂ ಬಾಲ್ ಟು ಬಾಲ್ ಆಟವನ್ನೇ ಆಡಿದ್ರು. ಕೊಹ್ಲಿ ಐವತ್ತು ರನ್ ಹೊಡೆಯಲು ತೆಗೆದುಕೊಂಡಿದ್ದು ನಲವತ್ತೆಂಟು ಬಾಲ್ಗಳನ್ನ. ಐವತ್ತು ರನ್ ಹೊಡೆದ ಕೊಹ್ಲಿ ಸಂಭ್ರಮಿಸಲಿಲ್ಲ. ಅಷ್ಟೊತ್ತಿಗಾಗಲೇ ಹದಿನೇಳು ಓವರ್ ಮುಗಿದಿತ್ತು. ಮುಂದಿನ ಹನ್ನೊಂದು ಬಾಲ್ಗಳಲ್ಲಿ ಕೊಹ್ಲಿ ಇಪ್ಪತ್ತಾರು ರನ್ ಗಳಿಸಿ ಔಟ್ ಆದ್ರು. ಎಪ್ಪತ್ತಾರು ರನ್ ಗಳಿಸಿ ಕೊಹ್ಲಿ ಔಟ್ ಆದಾಗ ತಂಡದ ಮೊತ್ತ ನೂರ ಅರವತ್ಮೂರು ರನ್, ಉಳಿದದ್ದು ಏಳು ಬಾಲ್ಗಳಷ್ಟೇ. ಇಡೀ ಇನ್ನಿಂಗ್ಸ್ನಲ್ಲಿ ಕೊಹ್ಲಿ ಆಡಿದ್ದು ವರ್ಲ್ಡ್ ಕ್ಲಾಸ್ ಕ್ರಿಕೆಟ್. ವಿಶ್ವಕಪ್ ಗೆಲ್ಲುವಲ್ಲಿ ಅತ್ಯಂತ ಮುಖ್ಯವಾಗಿದ್ದು ಕೊಹ್ಲಿಯ ಈ ಇನ್ನಿಂಗ್ಸ್. ರೋಹಿತ್ ಶರ್ಮಾ ಮತ್ತು ರಿಷಬ್ ಪಂತ್ ಔಟ್ ಆಗ್ತಿದ್ದಂತೆ ಅಚ್ಚರಿ ಬ್ಯಾಟ್ಸ್ಮನ್ ಆಗಿ ಫೀಲ್ಡ್ಗೆ ಬಂದದ್ದು ಸ್ಪಿನ್ನರ್ ಅಕ್ಷರ್ ಪಟೇಲ್. ಎರಡು ವಿಕೆಟ್ ಬೀಳ್ತಿದ್ದಂತೆ ರಾಹುಲ್ ದ್ರಾವಿಡ್ ಅಕ್ಷರ್ ಪಟೇಲ್ಗೆ ಬ್ಯಾಟಿಂಗ್ ಹೋಗುವಂತೆ ಸೂಚಿಸಿದ್ರಂತೆ. ಹಾಗೆ ಕ್ರೀಸ್ಗೆ ಬಂದ ಅಕ್ಷರ್ ಪಟೇಲ್ ಕೋಚ್ ದ್ರಾವಿಡ್ ನಿರೀಕ್ಷೆಯನ್ನ ಸುಳ್ಳು ಮಾಡಲಿಲ್ಲ. ಒಂದು ಕಡೆ ವಿರಾಟ್ ಕೋಹ್ಲಿ ಸಮಾಧಾನದಿಂದ ಆಡ್ತಿದ್ರೆ ಮತ್ತೊಂದು ಕಡೆ ಅಕ್ಷರ್ ಪಟೇಲ್ ಪರ್ಫೆಕ್ಟ್ ಬ್ಯಾಟ್ಸ್ಮನ್ ನಂತೆ ಆಕ್ರಮಣಕಾರಿ ಆಟಕ್ಕಿಳಿದ್ರು. ದಕ್ಷಿಣ ಆಫ್ರಿಕಾದ ದೈತ್ಯ ಬೌಲರ್ಗಳು ಎಸೆದ ಬಾಲ್ಗಳನ್ನ ಅಕ್ಷರ್ ಪಟೇಲ್ ನಿರಾಯಾಸವಾಗಿ ಬೌಂಡರಿ ಗೆರೆ ಮುಟ್ಟಿಸ್ತಿದ್ರು. ಕೇವಲ ಮೂವತ್ತೊಂದು ಬಾಲ್ಗಳಲ್ಲಿ ನಲವತ್ತೇಳು ರನ್ ಗಳಿಸಿದ್ದ ಅಕ್ಷರ್ ಪಟೇಲ್ ಡಿಕಾಕ್ ಮಾಡಿದ ರನ್ಔಟ್ಗೆ ಬಲಿಯಾದ್ರು. ಅಷ್ಟರಲ್ಲಿ ಟೀಮ್ ಇಂಡಿಯಾ ಹದಿಮೂರು ಓವರ್ಗಳಲ್ಲಿ ನೂರ ಆರು ರನ್ ಗಳಿಸಿ ಸುಸ್ಥಿತಿಯಲ್ಲಿತ್ತು. ಅಕ್ಷರ್ ಪಟೇಲ್ ನಂತರ ಬಂದ ಶಿವಂ ದುಬೆ ಹದಿನಾರು ಬಾಲ್ಗಳಲ್ಲಿ ಇಪ್ಪತ್ತೇಳು ರನ್ ಗಳಿಸಿ ಕೊಹ್ಲಿ ಜೊತೆ ಉತ್ತಮ ಪಾರ್ಟ್ನರ್ಶಿಪ್ ಕೊಟ್ರು. ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತಾರು ರನ್ ಗಳಿಸಿದ್ದ ಭಾರತ ದಕ್ಷಿಣ ಆಫ್ರಿಕಾವನ್ನ ಕಟ್ಟುಹಾಕುವ ಉತ್ಸಾಹದಲ್ಲೇ ಇತ್ತು.
ಹದಿನೈದು ಬಾಲ್ಗೆ ಹನ್ನೆರಡು ರನ್ ಗಳಿಸಿದ್ದ ದಕ್ಷಿಣ ಆಫ್ರಿಕಾ ಎರಡು ಪ್ರಮುಖ ವಿಕೆಟ್ಗಳನ್ನ ಕಳೆದುಕೊಂಡಿತ್ತು. ಬೂಮ್ರಾ ಹಾಕಿದ ಮೂರನೇ ಬಾಲ್ನಲ್ಲೇ ಮೊದಲ ವಿಕೆಟ್ ಪತನವಾಗಿತ್ತು. ಮೂರನೇ ಓವರ್ನಲ್ಲಿ ಅರ್ಷದೀಪ್ ದಕ್ಷಿಣ ಆಫ್ರಿಕಾ ಕ್ಯಾಪ್ಟನ್ ವಿಕೆಟ್ ಪಡೆದರು. ಇದಾದ ನಂತರ Quinton de Kock, Stubbs, Heinrich Klaasen ಅವರ ಆಟ ಭಾರತದ ಗೆಲುವನ್ನ ದೂರವಾಗಿಸಿತ್ತು. ಹದಿನೈದನೇ ಓವರ್ವರೆಗೂ ಭಾರತ ಈ ಮ್ಯಾಚ್ ಗೆಲ್ಲುತ್ತೆ ಅನ್ನೋ ನಿರೀಕ್ಷೆ ಯಾರಿಗೂ ಇರಲಿಲ್ಲ. ಆಗ ದಕ್ಷಿಣ ಆಫ್ರಿಕಾಗೆ ಬೇಕಿದ್ದಿದ್ದು ಮೂವತ್ತು ಬಾಲ್ಗಳಲ್ಲಿ ಮೂವತ್ತು ರನ್ ಅಷ್ಟೇ. ಹದಿನಾರನೇ ಓವರ್ ಮಾಡಿದ ಬೂಮ್ರಾ ಕೊಟ್ಟಿದ್ದು ನಾಲ್ಕು ರನ್ ಮಾತ್ರ. ಹದಿನೇಳನೇ ಓವರ್ಗೆ ಕ್ಯಾಪ್ಟನ್ ರೋಹಿತ್ ಶರ್ಮಾ ಬಾಲ್ ಕೊಟ್ಟಿದ್ದು ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯಾಗೆ. ಸೌತ್ ಆಫ್ರಿಕಾಗೆ ಇಪ್ಪತ್ನಾಲ್ಕು ಬಾಲ್ಗೆ ಇಪ್ಪತ್ತಾರು ರನ್ ಬೇಕಿತ್ತು. ಹೋಗಿದ್ದಿದ್ದು ನಾಲ್ಕು ವಿಕೆಟ್ ಮಾತ್ರ. ಹಾರ್ದಿಕ್ ಪಾಂಡ್ಯ ಎಸೆದ ಮೊದಲ ಬಾಲ್ನಲ್ಲೇ ಬ್ರೇಕ್ ಥ್ರೂ ಸಿಕ್ಕಿತ್ತು. ಆಫ್ ಸ್ಟಂಪ್ ಆಚೆಗೆ ಎಸೆದ ಬಾಲ್ ಕ್ಲಾಸೆನ್ ಬ್ಯಾಟ್ಗೆ ಟಚ್ ಆಗಿ ರಿಷಬ್ ಪಂತ್ ಕೈ ಸೇರಿತ್ತು. ಭಾರತಕ್ಕೆ ಅಪಾಯಕಾರಿಯಾಗಿದ್ದ ಹೆನ್ರಿಚ್ ಕ್ಲಾಸೆನ್ ಇಪ್ಪತ್ತೇಳು ಬಾಲ್ಗಳಿಗೆ ಐವತ್ತೆರಡು ರನ್ ಗಳಿಸಿ ಔಟಾದರು. ಭಾರತದ ಗೆಲುವಿನ ಆಸೆ ಚಿಗುರಿದ್ದು ಇಲ್ಲೇ. ಹದಿನೆಂಟನೇ ಓವರ್ ಯಾರು ಮಾಡ್ತಾರೆ ಅನ್ನೋ ಕುತೂಹಲ ಇದ್ದಾಗ ರೋಹಿತ್ ಶರ್ಮಾ ಬಾಲ್ ಕೊಟ್ಟಿದ್ದು ಬೂಮ್ರಾ ಕೈಗೆ. ಅದು ಬೂಮ್ರಾ ಕೊನೆಯ ಓವರ್. ಸೌತ್ ಆಫ್ರಿಕಾಗೆ ಹದಿನೆಂಟು ಬಾಲ್ಗಳಲ್ಲಿ ಇಪ್ಪತ್ತೆರಡು ರನ್ ಬೇಕಿತ್ತು. ಕೈಯಲ್ಲಿ ಇನ್ನೂ ಐದು ವಿಕೆಟ್ಗಳಿದ್ದವು. ಆರು ಬಾಲ್ಗೆ ಎರಡು ರನ್ ಅಷ್ಟೇ ಕೊಟ್ಟ ಬೂಮ್ರಾ ಆಲ್ರೌಂಡರ್ ಜಾನ್ಸೆನ್ ವಿಕೆಟ್ ಪಡೆದರು. ಹದಿನೆಂಟನೇ ಓವರ್ ಮುಗಿದಾಗ ಸೌತ್ ಆಫ್ರಿಕಾಗೆ ಹನ್ನೆರಡು ಬಾಲ್ಗಳಲ್ಲಿ ಇಪ್ಪತ್ತು ರನ್ ಬೇಕಿತ್ತು. ಹತ್ತೊಂಬತ್ತನೇ ಓವರ್ ಹಾಕಲು ಬಂದಿದ್ದು ಅರ್ಷದೀಪ್ ಸಿಂಗ್. ಆರು ಬಾಲ್ನಲ್ಲಿ ಅರ್ಷದೀಪ್ ಕೊಟ್ಟಿದ್ದು ನಾಲ್ಕೇ ರನ್. ಕೊನೆ ಓವರ್ನಲ್ಲಿ ಸೌತ್ ಆಫ್ರಿಕಾ ಆರು ಬಾಲ್ಗೆ ಹದಿನಾರು ರನ್ ಗಳಿಸಬೇಕಿತ್ತು. ಸ್ಕ್ರೀಸ್ನಲ್ಲಿ ಡೇವಿಡ್ ಮಿಲ್ಲರ್ ಆಟವಾಡ್ತಿದ್ರು. ಪಾಂಡ್ಯ ಹಾಕಿದ ಫುಲ್ ಟಾಸ್ ಬಾಲ್ ಅನ್ನ ಡೇವಿಡ್ ಮಿಲ್ಲರ್ ಸಿಕ್ಸ್ ಹೊಡೆಯೋ ಪ್ರಯತ್ನ ಮಾಡಿದ್ರು. ಎಲ್ಲರೂ ಆ ಬಾಲ್ ಸಿಕ್ಸ್ ಹೋಯ್ತು ಅಂದುಕೊಂಡೇ ಇದ್ರು. ಆದ್ರೆ ಬೌಂಡರಿ ಲೈನಲ್ಲಿದ್ದ ಸೂರ್ಯಕುಮಾರ್ ಯಾದವ್ ಹಿಡಿದ ಅದ್ಭುತ ಕ್ಯಾಚ್ ಪಂದ್ಯದ ಫಲಿತಾಂಶವನ್ನೇ ಬದಲಿಸಿಬಿಡ್ತು. ಕ್ರಿಕೆಟ್ ಇತಿಹಾಸದಲ್ಲೇ ಅತ್ಯುತ್ತಮವಾದ ಕ್ಯಾಚ್ ಪಡೆದ್ರು ಸೂರ್ಯಕುಮಾರ್ ಯಾದವ್. ಸಿಕ್ಸ್ ಹೋಗಲಿದ್ದ ಬಾಲನ್ನ ಬೌಂಡರಿ ಅಂಚಿನಲ್ಲಿ ಓಡಿ ಹೋಗಿ ಹಿಡಿದದ್ದು ಅದ್ಭುತ. ಬೌಂಡರಿ ಗೆರೆ ತಾಕದಂತೆ ಬಾಲ್ ಎಸೆದು ಹೊರಹೋಗಿ ಒಳಬಂದು ಬಾಲ್ ಹಿಡಿದಿದ್ದು ಇನ್ನೂ ಅದ್ಭುತ. ಕ್ಯಾಚ್ ವಿನ್ಸ್ ಮ್ಯಾಚ್ ಅಂತಾರೆ. ಈ ಒಂದು ಕ್ಯಾಚ್ ಕಾರಣದಿಂದ ಇವತ್ತು ಭಾರತಕ್ಕೆ ಚಾಂಪಿಯನ್ ಪಟ್ಟ ಸಿಕ್ಕಿದೆ. ಕೊನೆ ಓವರ್ನಲ್ಲಿ ಎಂಟು ರನ್ ಕೊಟ್ಟ ಹಾರ್ದಿಕ್ ಪಾಂಡ್ಯ ಎರಡು ವಿಕೆಟ್ ಪಡೆದು ತಾನೊಬ್ಬ ಅತ್ಯುತ್ತಮ ಆಲ್ರೌಂಡ್ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ರು. ಜಸ್ಪ್ರೀತ್ ಬೂಮ್ರಾ, ಅರ್ಷದೀಪ್ ಸಿಂಗ್ ಮತ್ತು ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ಸೌತ್ ಆಫ್ರಿಕಾ ಪಾಲಾಗ್ತಿದ್ದ ಪಂದ್ಯವನ್ನ ಭಾರತದ ಕಡೆ ತಿರುಗುವಂತೆ ಮಾಡ್ತು. ಇಡೀ world cup ಮತ್ತು ಫೈನಲ್ ಪಂದ್ಯದಲ್ಲಿ ಗೆಲ್ಲಲು ಕಾರಣವಾಗಿದ್ದು ರೋಹಿತ್ ಶರ್ಮಾ ನಾಯಕತ್ವ. ಯಾವ ಸಮಯದಲ್ಲಿ ಯಾರಿಗೆ ಬೌಲಿಂಗ್ ಕೊಡಬೇಕು, ಫೀಲ್ಡಿಂಗ್ ಪ್ಲೇಸ್ಮೆಂಟ್ ಹೇಗೆ ಮಾಡಬೇಕು ಅನ್ನೋದನ್ನ ಸಮರ್ಥವಾಗಿ ನಿರ್ವಹಿಸಿ ತಾನೊಬ್ಬ ಚಾಂಪಿಯನ್ ಕ್ಯಾಪ್ಟನ್ ಅನ್ನೋದನ್ನ ತೋರಿಸಿಕೊಟ್ರು ರೋಹಿತ್ ಶರ್ಮಾ. ಒಂದು ವರ್ಷದ ಹಿಂದಷ್ಟೇ ಏಕದಿನ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಸೋತಿದ್ದ ಟೀಂ ಇಂಡಿಯಾಗೆ ಈ ಗೆಲುವು ನೋವು ಮರೆಸಿದ ಗೆಲುವು. ಸೋತಾಗಲೂ ಕಣ್ಣೀರಾಕದ ಹುಡುಗರು ಟಿ ಟ್ವೆಂಟಿ ಫೈನಲ್ ಗೆಲ್ಲುತ್ತಿದ್ದಂತೆ ಕಣ್ಣೀರಾದ್ರು. ಈ ಫೈನಲ್ ಮ್ಯಾಚ್ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿಗೆ ಫೈನಲ್ ಟಿ ಟ್ವೆಂಟಿ ಮ್ಯಾಚ್ ಆಗಿತ್ತು. ಅಷ್ಟೇ ಅಲ್ಲ, ಕೋಚ್ ರಾಹುಲ್ ದ್ರಾವಿಡ್ಗೂ ಇದು ಕೊನೆ ಮ್ಯಾಚ್. ಒಂದು ಅದ್ಭುತ ಗೆಲುವು ಭಾವನಾತ್ಮಕ ಸನ್ನಿವೇಶಗಳಿಗೆ ಕಾರಣವಾಯಿತು.